ಎಲ್ಲಿ ಹೋಗ್ಯಾರ? ಏ ಚೋಟೆ ಬಾಯ್ಲಿ.
ಏನಲ್ಲ?
ಎಲ್ಲಿ ಹೋಗ್ಯಾರ?
ಮುತ್ಯ ನೌಕರಿ ಅನ್ನ ಉಳ್ದವ್ರ ಲಗ್ನಕ್ಕ.
ಯಾವ ಲಗ್ನಕ್ಕ?
ಗೊತ್ತಿಲ್ಲ.
ಹೇಳಿ ಮುತ್ಯನ್ ಕಡೆ ಹೋಗು. ಮುತ್ಯ.
ಏಯ್ ಏಯ್ ಏ ಬಾರೋ, ರೊಕ್ಕ ಕೊಟ್ಟು ರೊಕ್ಕ, ಏ ರೊಕ್ಕ ಕೊಡು, ರೊಕ್ಕ ಕೊಡು.
ರೊಕ್ಕ ಇಲ್ಲ, ರೊಕ್ಕ ಇಲ್ಲ.
ರೊಕ್ಕ ಕಿಲೋಗಟ್ಟಿ ಹೇತ್ ಹೋಕ್ಕಿರಲ್ಲ, ಯಾರು ತೊಳಿಬೇಕದನ್ನ?
ಸರ್ಕಾರದಿಂದ ಐತಲ್ಲ, ರೊಕ್ಕ ಕೊಡ್ತಾರಲ್ಲ ಅವ್ರೇ.
ಯಾರು ರೊಕ್ಕ ಕೊಡ್ತಾರ?
ಸರ್ಕಾರ.
ಇದನ್ನ ತೊಳೆಯೋರು ಯಾರು? ಸರ್ಕಾರ ಬಂದು ತೊಳಿತೈತನ?
ಯಾಕ?
ತೊಳೆಯವ್ ನಾನು.
ಮತ್ತು ನೀವು ರೊಕ್ಕ ಕೊಡ್ತಾರಿಲ್ಲ ಅವ್ರು?
ಯಾರು ಕೊಡ್ತಾರ?
ಸರ್ಕಾರದವರು. ರೊಕ್ಕ ಇಲ್ಲ.
ರೊಕ್ಕ ಇಲ್ಲ?
ಹಾಂ.
ಮತ್ತು ನಾವು ತೊಳಿತಾವಲು.
ಸರ್ಕಾರದ ಐತಿಲ್ಲ ಅದು.
ರೊಕ್ಕ 5 ರೂಪಾಯಿ ಗತಿ ಇಲ್ಲ.
ಇಲ್ಲ.
ತಡಿ, ಹಂಗಾರೆ ಬರ್ತೀನಿ ಹೊರಗೆ.
ಬಾಲ.
ಬರ್ತೀನಿ ತಡಿ.
ಹಾಂ.
ರೊಕ್ಕಿಲ್ಲ. ಹಾಂ, ಟಾಯ್ಲೆಟ್ ತೊಳೆದಿನ ಮಕ್ಕಳು 5 ರೂಪಾಯಿ ಕೊಡಕ್ಕಿಲ್ಲ. ಹಾಂ, ರೊಕ್ಕ ಕೊಡ್ತೀಲ್ಲ?
ಕೊಡ್ತೇನೆ.
ಹ್ಞೂ, ಹೋಗು ನಡಿ. ಇನ್ನು ಹೊಳ್ಳಿ ಬರಬೇಡ ಇಲ್ಲಿ. ಹೊಳ್ಳಿ ಬಂದೆ ಅಂದ್ರೆ ನೋಡಿ ನನ್ನ ಕಡ್ದ ಬಿಡ್ತೀನಿ ನಿನ್ನ. ಹಾಂ, ಬಾ ಹೊಳ್ಳಿ ನೋಡಕ್ಕೆ ನೋಡೋಣತ್ತ. ಏಯ್ ಯೋ ಸೌಕರ, ಯೋ ಸೌಕರ, ಏ ಸೌಕರ, ಏ ಸೌಕರ, ನಂದ್ರ ನಿಂದ್ರು ಸೌಕರ, ಸೌಕರ, ಏ ಸೌಕರ ನಿಂದ್ರು ಸೌಕರ, ಏ ಸೌಕರ, ಏ ಸೌಕರ, ಸೌಕರ, ಓ ಸೌಕರ, ಓ ಅಕ್ಕಾರ, ಅಕ್ಕಾರ ಸೌಕರ್ದಾರೇನ್ರಿ?
ಇಲ್ರಿ, ಅವರು ಜಳಕಕ್ಕೆ ಹೋಗ್ಯಾರ. ಬರ್ರಿ, ಕುಂದ್ರ ಬರ್ರಿ, ಕುಂದ್ರಿ, ಬರ್ತಾರ ಅವರು. ನಾಷ್ಟ ಮಾಡ್ತೀರೇನ್ರಿ ಕಾಕಾರ?
ಹ್ಞೂನವ್ವ, ತುಂಬ.
ಹಾಂ ರೀ.
ನಮಸ್ಕಾರ
ಅಲ್ಲ, ಇಲ್ಲಿಗೆ ಯಾಕೆ ಬಂದಿ?
ಅಲ್ಲೋ ಟಾಯ್ಲೆಟ್ ರೊಕ್ಕ ಕೊಟ್ಲಲ್ಲ ಸೌಕರ ನೀವು.
ಏ, ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಬಂದಿನ. 5 ರೂಪಾಯಿ ಕೊಡಲಾರ್ದಿರ್ತದೆ ನಿನ್ನ ಮನಿತನ ಬಂದಿಲ್ಲ ಏನ್ ನಿನ್ನ?
ಈಗ ಬಂದಿನ ರೊಕ್ಕ ಕೊಡ್ರಿ.
ಅಲ್ಲ, 5 ರೂಪಾಯಿ ಅಲ್ಲಿಂದ ಇಲ್ಲಿಗೆ ಬಂದಿಲ್ಲ ಅಲ್ಲೇ ನೀ. ಇಲ್ಲ, ನೀ ತಗೋ ಹೋಗ.
ಅಟ್ಟಿದ್ದವ್ರು ಕೊಟ್ಟು ಬಿಡಕ್ ರೊಕ್ಕ ಅಲ್ಲಿ.
ಕೊಟ್ಟಿನಿಲ್ಲ, ಆಯ್ತು ನಡಿ ಈಗ.
ನಿನ್ನ ಮನೆತನ ಬರ್ತಿದ್ದೆ ನಾನು ರೊಕ್ಕಕ್ಕೆ ಹಾಕಿಸಿಂದ.
ಹಾಂ, ನಡಿ ನಡಿ, ಕೊಟ್ಟತ್ತಿಲ್ಲ ಈಗ ನಡಿ.
ಅಲ್ಲೇ ಕೊಟ್ಟು ಬಂದು ಯಾಕೆ ಬರ್ತಿದ್ದೆ? ಅಲ್ಲೇ ಕೊಟ್ಟು ಬಿಡಕ್ ರೊಕ್ಕ.
ಕೊಟ್ಟದಲ್ಲ, ನಡಿ ಈಗ.
ರೊಕ್ಕ ಕೊಟ್ರಿ ತನ ಯಾಕೆ ಬರ್ತಿದ್ದೆ ನಾನು? ಸಂಡಸ್ ಕೂತ್ ರೊಕ್ಕ ಕೊಟ್ಲ ಮಾತು ಮಾತಾಡ್ತಾನೆ ಇಲ್ಲಿ.
ಎಲ್ಲಿ ಹೋಗಿದ್ದು ಒಮ್ರೆ?
ಇಲ್ಲೇ ಕಾಲ್ ಮಾಡಕ್ ಹೋಗಿದ್ದೆ.
ತಡ್ರಿ ಅಮ್ಮ, ತೆಗಿತಾರ ತಡ್ರಿ.
ತೆಗಿ ಜಾಗ. ಏ ಅಲ್ಲ ಹೊರ ಬಾಗ್ಲತ್ತ ಕೀಲಿ ಹಾಕೋಗುದ.
ಹೊಡೋದು ಏನ? ಮುತ್ಯ ಮುತ್ಯ, ಬಾ ಮನೆಗೆ ಹೋಗ್ಬಾ.
ಅಲ್ಲೋ ಮನೆ ನಿಮ್ಮ ಮಾಯ ಈಗ ನಿಮ್ಮ ಅವ್ರದಾರಲ್ಲ ಮನ್ಯಾಗ.
ಅವ್ರು ಇದಕ್ಕೆ ಹೋಗ್ಯಾರ, ಮದುವೆ ಹೋಗ್ಯಾರ ಅವರು. ಮತ್ತೆ ಹೋಗ್ಬಾ, ಬಾ ಹೋಗ್ಬಾ ಹೋಗ್.
ಅಲ್ಲೋ ನಾ ಕಡೆ ಬಂದ್ರೆ ಅಂಗಡಿಯಾಗ ಯಾರು?
ಯಾರು ಕುಂದಿರ್ತಾರ ಮಾಮೂಲ?
ಏ ಸಂತು ಬಾ, ಒಂದ್ 10 ನಿಮಿಷ ಗಲ್ಲೆ ಮಾಡ್ಕೊಂಡು ನಾನು ಮನೆಗೆ ಹೋಗಿ ಬರ್ತೇನೆ.
ಆಯ್ತು ಆಯ್ತು.
2 ನಿಮಿಷ ಹೋಗಿ ಬರ್ತೇನೆ ಹೊಳ್ಳಿ. ಏ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಚಾವಿ ಹಾಕ್ಯಾರ ಮತ್ತೆ.
ಮ್ಯಾಗ ಐತವರಪ್ಪ ಚಾವಿ ಮಾಡ್ದಾಗೈತ್ ನೋಡು.
ಮಾಡ್ದಾಗ ಐತಿ.
ನಿಂದ ಎಂತರ ಬುದ್ಧಿ ಬರ್ತೈತೆ ನಿನಗ? ನಿನಗ ಬುದ್ಧಿ ಇತ್ತಂದ್ರ ಪಟ ಪಟ ಚಡ್ಡಿ ಮೇಲೆ ಅಲ್ಲಿದ್ದೇ ಬರ್ತಿದ್ದೆ ನೀ.
ಹಾ, ನನಗೆ ಬುದ್ಧಿ, ನಿನಗೆ ಬುದ್ಧಿ ಐತಿ ಹೇಳ. ನನ್ನ ಮದ್ವೆಗೆ ಬಂದಿಲ್ಲ ಮತ್ತೆ ನೀ.
ಅಲ್ಲೋ ನಿಮ್ಮ ಅಪ್ಪನ ಬೇಡ ಅಂದ, ನಾ ಬಂದ್ರೆ ನಮ್ಮ ದಂಧೆ ಹಾಳಾಕತ್ತಿಲ್ಲ ಅದು. ನಿಮ್ಮ ಅಪ್ಪ ಬೇಡ ಅಂದ ನಾ ಬಿಟ್ಟೀನಿ.
ಆಯ್ತು ಬಿಡು, ಚಲೋ ಆಯ್ತು, ಊಟ ಉಳಿತು. ಮತ್ತೆ ನಾನು ಹೆಂಡ್ತಿ ತವ್ರ ಮನೆಗೆ ಹೋಗಳು ಮತ್ತೆ.
ಅಲ್ಲೋ ನಿಮ್ಮ ಅವ್ವ ನಿಮ್ಮ ಅಪ್ಪ ಇಲ್ಲನ?
ಅವ್ರ ಮದ್ವೆ ಊಟಕ್ಕೆ ಹೋಗ್ಯಾರಲ್ಲ.
ಹೌದಾ?
ಬಾ ನಾವು ಹೋಗುಂಬಾ.
ಆತು ನಾ ಬರ್ತೀನಿ, ಹೆಂಗೆ ಕಳ್ಸೋದು ನಾನು ನೋಡ್ತೀನಿ.
ಕಳ್ಸಾಗಿಲ್ಲ ಅನ್ನಕತ್ತಾರ ಬರೀ ಅವರು.
ನಡಿ ಹೋಗುಣತ್ತ. ಹಿಂಗ ಬರ್ತೇನಿ?
ಹಾಂ.
ಏ ಅರ್ಬಿ ಹಾಕೊಂಬ ಹೋಗು, ಹೋಗಿ ಅರ್ಬಿ ಹಾಕೊಂಬ. ಏ ಆತಲ್ಲ ದೊಡ್ಡ ಬಾ. ಅಲ್ಲೋ ಪ್ಯಾಂಟ್ ಚಲೋ ಹೊಲಿಸಿ ನನಗೊಂದಾರ ಹೊಂಡ್ರೆ ಹೊಡ್ಸೋದನ.
ಹಾಂ, ಹೇಳ್ತ ಅಪ್ಪ ಹೊಲಿಸ್ಯಾನ ಅಪ್ಪ.
ಬಾ.
ಹಾಂ, ಬರ್ರಿ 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 ಬರ್ರಿ.
ಸಸಿ ಕಳಿಸ್ತಾರ ಇಲ್ಲ ನೀನು ರುಂಡನ ತೆಗೆದು ಬಿಡ್ತೀನಿ, ರುಂಡ ನಿನ್ನ.
ಯಾಲ ಇವನ ತೆಗಿ ಮೊದಲ.
ನಾನು ಸಸಿ ಕಳಿಸ್ಕೊಡುದು ಮಾಡು ಮೊದಲ.
ನಿನ್ನಂಥವ್ರು ಭಾಳ ಮಂದಿ ನೋಡಿನ. ಕಳಿಸ್ಕೊಡ್ತೀನಿ ಹೋ ದೇವರು, ಹಿಂಗೆ ಯಾಕೆ ನೀ ಗಾಬರಿ ಆಗಿದೆ? ಕಳಿಸ್ಕೊಡ್ತೀನಿ, ತೆಗಿಯೋದನ್ನು ತೆಗಿಯೋದನ್ನ ಕರ್ಕೊಂಬರ್ತೀನಿ.
ಕರ್ಕೊಂಬ ಕರ್ಕೊಂಬ
ಭಾಳ ಓಣ್ಯಾಗ ಯಾರು ನೋಡಿದ್ರಂದ್ರೆ ನಮ್ಗೆ ಅಬ್ರು ಕಮ್ಮ. ಕಳಿಸ್ತೀನಿ, ಕರ್ಕೊಂಬರ್ತೀನಿ, ಜರ ತಡಿ, ಕರ್ಕೊಂಡು ಹೋಗಕತ್ತಿ, ಕರ್ಕೊಂಡು ಹೋಗಕತ್ತಿ, ಜರ ತಡಿ ಹೋಮ.
ಕರ್ಕೊಂಬ. ಯಾರಿಗೆ ಹೆಂಗ್ ಅಂಜಿ ಕಡ್ಬೇಕು ಬರ್ತಾ ಸತ್ತ ಸಸಿ.
ಹಾಂ, ನಾ ಸುಮ್ಮನೆ ಅಂಜಿಬಿಟ್ಟಿದ್ದೆ ಬರಂಗಿಲ್ಲ ಅಂತ.
ಬರ್ರಿ ಬೇಗ ಬರ್ರಿ ಬೀಗ್ರ.
ಹಾಂ, ತಡ್ಕೋ ತಡ್ಕೋಯಪ್ಪ, ಬಂದೆ, ತಡ್ಕೋಯಪ್ಪ.
ಹೇಳ್ದಾಳ ಸಸಿ.
ಸೊಸೆ
ಸಸಿ ಕರ್ಕೊಂಬಾರು, ಕಳಿಸ್ಬೇಕು.
ಕಳಿಸ್ಬೇಕಾ ಸೊಸೆ? ಏಯ್, ಮತ್ತೆ ತೋರಿಸ್ತೇನು ಒಲೆ ನನಗೆ? ಏನಿದು ಗುರ್ತದಿಲ್ಲ, ಇದು ಏನಿದು?
ಗುಂಡ
ಸೋಮ ಬಂದು ಸೋಮ ಹೋಗ್ಬೇಕು, ಒಂದೇ ಏಟಿಗೆ ಕಲಾಸ ಸುಟ್ಟೆ ಬಿಡ್ತೀನಿ ನೀನು. ಸೊಸಿ ಬೇಕತ್ತ ಸೊಸಿ. ಅಲ್ಲೋ ಒಂದು ಟ್ಯಾಪಿದ ಒಂದಿಟ್ಟು ಏನು ಮತ್ತೆ ತೊಗೊಂಬಂದು ಕೇರಿ ಅಂಜಸ್ಲಾಕ್ ಬಂದಿರ ನೀವು?
ಬೀಗ್ರ ತಪ್ಪಾತ್ರಿ ಬೀಗ್ರ.
ಈ
ಮುತ್ತೆ ಲಾಂಗ್ ಯಾಕೆ ಕೆಳಗಿಟ್ಟು ಮುತ್ತೆ?
ನಮ್ಮನ್ನ ಸುಟ್ಟು ಬಿಡ್ತಾರ ಅವರು. ಅಲ್ಲೋ ಜೀವಂತಿದ್ರ ಇವತ್ತು ನಾಳೆ ಸಸಿ ಕರ್ಕೊಂಡ್ ಹೋಗುನು, ನಾವ್ ಸತ್ತು ಏನ್ ಮಾಡೋದು?
ಇಂಥವು ಭಾಳ ನೋಡಿನ ದೇಶದಾಗ, ನಿಮ್ಮಂಥವ್ರಿಗೂ ಭಾಳ ಮಂದಿ ನೋಡಿನ. ಯಾವಾಗಲೂ ವಿನಯದಿಂದ ನಡ್ಕೋಬೇಕು, ತಿಳ್ಕೋರಿ. ಅಲ್ರಿ ಹಳೇದವ್ರ, ನಿಮಗಾರ ತಿಳಿಯಂಗಿಲ್ಲನ? ಏನು ಇದನ್ನ ತೊಗೊಂಬಂದ್ರೆ ಆಸ್ತಾರ ತಿಳ್ಕೊಂಡ್ರೆ ಏನು? ಬಾವಿ ಏ ತಂಗಿ, ಏವಿ ನಿನ್ನ ಕರ್ಕೊಂಡು ಹೋಗಾಕ ಅವ್ರು ಬಸ್ ಟ್ರೇನ ತಂದಿಲ್ಲ. ಕಿದು ನೋಡಿಲ್ಲಿ ಲಾಂಗ್ ತಂದಾರ, ಲಾಂಗ.
ಇಲ್ಲ ಹಂಗ.
ಹಾಂ,
ಅಯ್ಯೋ ಹೋ.
ಮೊನ್ನೆ ಎದಿಗೆ ಗೊತ್ತಾಳ, ಎದಿಗಿಲ್ಲಿ ಅಲ್ಲಿ ಕರಾಟೆ ಕರಾಟೆ ಕರಾಟೆಗೆ ಚಳಕ್ಕೆ.
ಬೀಗ್ರ ಕಳಿಸ್ಕೊಡ್ರಿ ಬೀಗ್ರ. ನೋಡ್ರಿ ಲಗ್ನ ಆಗಿ ಒಂದ್ ತಿಂಗಳಾಗಿಲ್ಲ. ಹಾ ಏನ್ರ ಹೇಳಿ ಕೇಳಿ ಕಳಿಸ್ಕೊಡ್ರಿ.
ನಿಮ್ಗೆ ಇದನ್ನೆಲ್ಲ ತಗೊಂಡು ಯಾರ ಕಲಿಸ್ಕೊಟ್ಟಾರ ನಿನಗೆ?
ನಾನು ಯಾರ್ದ ಮಾತನ್ನ ಕೇಳಮಲ್ಲ, ನಾ ಸಾಲ್ಯಾಗ ಮಾತಾಡಿದ್ದೆ ನಾ ಕೇಳಿಲ್ಲ.
ಹಾಂ
ಅಪ್ಪ, ನೀ ಹೇಳ್ತಿ ಅಂತ ನಾವು ಹೋಗಕ್ ರೆಡಿ ಇಲ್ಲ. ಆ ರವ್ವ ಹೆಂಗ್ ಹೊಡ್ದ ಗೊತ್ತಾ? ಬರ್ಲಿ ಆಕಿ, ಬಂದ್ ಕರೀಲಿ.
ಬರ್ರಿ ಹೋಗ್ ಬರ್ರಿ.
ನಿಮ್ಮವನ್ ಕರ್ಕಂಬ. ನಿಮ್ಮವನ್ ಮಾತು ಕೇಳಿ ಹೋದಲ್ಲ, ಹೆಂಡತಿ ಮಾತು ಕೇಳ್ದೆ ಅವತ್ತು. ನಿಮ್ಮವನ್ ಮಾತು ಕೇಳಿ ನಾನು ಹೊರಗೆ ಹಾಕಿದಿಲ್ಲ. ಓ ಕರ್ಕಂಬ. ಈಗ ಯಾಕೆ ಒಬ್ನೇ ಬಂದಿ?
ಮೊದಲೇ ಹುಡುಗರಿಗೆ ಹೆಣ್ಣು ಸಿಗಲಾಗತ್ತೆ, ಸಿಕ್ಕಿದ ಗಂಟೆ ಹಾಕೋದ್ರೆ ಇದು ಹಿಂಗೆ ಕಾಡಾಕತ್ತದ ನಮ್ಮ ಮನೆ ಬರ್ ಹೆಣ್ಚಿ ಮರಿತು. ಬರಂಗಿಲ್ಲ ನೀ.
ಬರಲ್ಲ.
ಅಜ್ಜರ ಹೇಳ್ರಿ ಏನದ.
ನೋಡಪ್ಪ, ಅವ್ರ ಮೆಜಾರಿಟಿ ಬರೋತನ ನಮ್ಮ ಅಂಡ್ರ, ಅವ್ರ ಮೆಜಾರಿಟಿ ಬಂದಿಂದ ಅವ್ರ ಅಂಡ್ರಪ್ಪ, ಅವ್ರು ಬಂದ್ರೆ ಕರ್ಕೊಂಡು ಹೋಗ್ಬೇಕು ನೀವು.
ನಮ್ದು ಅಂಡ್ರ್ ಬೇರೆ ಇಲ್ಲಾರ್ದಾಗ ನೀವು ಅಂಡ್ರ್ ಗಿಂಡ್ರ್ ಏನು ಎಬ್ಸಿರಿ?
ಅಂಡ್ರವೇರ್ ಅಲ್ರಿ, ಅಂಡ್ರ.
ನಡಿ, ಇದೇನು ಕೆಲಸ ಆಗಲ್ಲ, ನಡಿ ಹೋಗಿ ನಡಿ ಹೇಳು.
ನಿಂದ್ರು ಬೀಗ್ರ ಏನೋ ಮಾಡ್ತಂದಾರ.
ಏನು ಅಡ್ಗೆ ಮಾಡಿಲ್ಲ ನಾವು, ಹೋಗ್ಬೋದು ಹೆಂಗ್ ಬಂದಿರಂಗ.
ನಡಿ ಹೋಗು ನಡಿ. ನಾವು ಕಲ್ತ್ಲಲ್ಲ ಆಕಿನ, ನಮ್ಮ ಫ್ಯಾಮಿಲಿಗೆ ಬಂದ್ಲಲ್ಲ, ನಮ್ಮ ಫ್ಯಾಮಿಲಿ ಜಾಯ್ನ್ ಆದ್ಲಲ್ಲ, ಕಲ್ತ್ಲ ಆಕಿನೂ. ಬಾ, ನೀರ ಗಾಳಿ ಕುಡ್ಕೊಂಡು ಹೋಗ್ ಬಾ.
ಬೀಗ್ರು ಬಂದ್ರ ಈ ಹುಗ್ಗಿ ಹೋಳಿಗೆ ಮಾಡ್ತಾರತ್ತ.
ಯಾರು ಹೇಳು, ಆರಿಸ್ತೀನಿ, ಹೇಳು ಹೇಳು. ಹೋಗ್ ನಡಿ.
ನಾವು ಅಡ್ಗೆನ ಮಾಡಲ್ಲ, ಎದ್ದೋಗ್ರಿ.
ಹ್ಞೂ, ಈಗ ಹಾಕಿದ ಚಟ್ಟ ಹಾಸಿದ ಒಂದು ಆದ. ಯಾಕ?
ನಾ ಡ್ಯೂಟಿ ಟೈಮ್ ಆತು, ಬಾ ಹೋಗ್ಬೇಕು ನಾನು.
ಓ ನಮಸ್ಕಾರ ಬೀಗ್ರ.
ನಮಸ್ಕಾರ ರೀ.
ಏನು ಮತ್ತೆ ಹೊಸ ಪ್ಯಾಂಟ್ ಹಾಕಿರಲ್ಲ ಮನಗಂಡ?
ಮೊನ್ನೆ ಪ್ಯಾಂಟ್ ಕಸ್ಕೊಂಡು ಹೋಗಿದ್ದೀರಲ್ರಿ ನಂದು.
ಏನು ನಡಿಬೇಕು ಬಿಡ್ರಿ, ಏನು ಶರ್ಟು ಮನಗಂಡ ಹಾಕಿರಿ, ಭಾರಿ ಜೋರು ಐತಿ ಬಿಡ್ರಿ.
ಹಾಕ್ಯಾರಿ.
ಇದೇನು ಕುಡ್ಗಾಲ್ ಹಿಡ್ಕೊಂಡ್ರಲ್ಲ ಕೈಯಾಗ?
ಹುಡುಗಲ್ಲಲ್ರಿ, ಲಾಂಗ್ ಇದು.
ಲಾಂಗ್ ಏನ್ರಿ?
ಹ್ಞೂ,
ನಡ್ರಿ ತೀರ್ಥ ಕುಡಿಯತ್ರಿ ಜರ.
ಯಾಕೆ ಇರ್ತಾರೆ?
ಮೊನ್ನೆ ತೊಗೊಂಡಿರಲ್ಲ ಲೈಟಾಗಿ ಜರ.
ಹಾಂ, ಇದು ಮತ್ತೆ ಈ ಪ್ಯಾಂಟ್ ಕಳ್ಸ್ಬೇಕಂತ ಮಾಡ್ರಿ ನಂದು.
ಪ್ಯಾಂಟ್ ಏನು ಕೊಡೋದು ಬೇಡ ಬರ್ರಿ ಬೀಗ್ರ, ಅದೊಂದು ತೀರ್ಥ ಕುಡಿಯತ್ರಿ ಬರ್ರಿ, ಅದೊಂದು ಪ್ಯಾಂಟ್ ಅದ ಮತ್ತೆ.
ಹೋಗ ಹೋಗು ತೀರ್ಥ ಮೊನ್ನೆ.
ಬಾ ಬಾ. ಕಿಲಿ ಕಿಲಿ ಎಲ್ಲೈತಿವ?
ಅಲ್ಲೇ ಮೇಲೆ ಐತ್ ನೋಡಪ್ಪ,
ಎಷ್ಟು ಮಳಗಿಟ್ಟಿ ಬೇದನ?
ಅಲ್ಲೇ ಐತ್ ನೋಡಪ್ಪ, ದಾರ ಜೋತ್ ಬಿದ್ದೈತ್ ನೋಡಲ್ಲಿ.
ಯವ್ವ, ಇನ್ನೊಂದು ಬೊಗೋಣಿ
ಹಾ, ನನ್ನ ಗಂಡ ಬೇರೆ ಮದುವೆಗೆ ಹೋಯ್ದಾರಲ್ಲ.
ಹುಚ್ಚ ನನ್ನ ಕರ್ಕೊಂಡು ಹೋಗ್ಬೇಕವ.
ಯಪ್ಪ, ಈಗ ತಂದಿದ್ದು ಸಾಲಂಗಿಲ್ಲನ, ಅತಿ ಆಸೆ ಪಡಬಾರ್ದಂಗ.
ಹ್ಞೂ ಏ ಯವ್ವ ಯವ್ವ, ನಾವು ಒಲಿ ಮೇಲೆ ಕಾಸ್ತೀವಿ, ಗ್ಯಾಸ್ ಮೇಲೆ ಅದ್ರ ಲಗು ಅಳಸುತ್ತದು. ಇದು ಎಲ್ಲಿ ಹಿಡಿದು ಇದನ್ನ?
ಕಾಯಿಲೆ ಇಡ್ತೀನಿ.
ಹ್ಞೂ ಯವ್ವ, ಎಲ್ಲಿ ಮೇಲೆ ನೀನು ಕುಲಪುತ್ರ ಕಾಣವಲ್ಲ, ಎಲ್ಲದನ್ನ ಕಾಣವಲ್ಲ.
ಹಾ, ಅಲ್ಲೇ ವಸ್ತು ಹೋದ ನಾನು, ಯಾರಿಗೆ ಗೊತ್ತು, ಹೆಂಡ್ತಿ ಕಡೆ ಕರ್ಕೊಂಡು ಬರ್ತೀನಿ ಅಂತ ಹೋಗ್ಯಾನ, ಗಪ್ಪ ಆಗ್ಯಾನ.
ಹೆಂಡತಿ ಕಡೆ ಹೋಗಿ ಹಾಂ ಭಾಳ ಮಾಡಿ ಅವರು ಬೀಗರೆಲ್ಲ ಚಲೋ ಅದಾರ, ರೂಮ್ ಗೀಮ್ ಚಲೋ ಮಾಡಿ ಕೊಟ್ಟಿರ್ಬೇಕು ಅವ್ರಿಗೆ.
ನಿನಗ ಹಿಡ್ಸಿರ್ಬೇಕಪ್ಪ ಬೀಗ್ರ.
ಏ ಯವ್ವ, ಒಂದು ಮಾತು ಹೇಳ ನಿನಗೆ, ಹಂಗಿರ್ಬೇಕು. ಇತ್ತಿತ್ತಲಾಗಿ ಕೂದಲ.
ಸಾಕು.
ಹಾಂ, ನನ್ನ ಮೊಮ್ಮಗ ಬಂದ. ಏ ಬಂದ ಬಿಟ್ಟೆ, ಎಲ್ಲಿ ನನ್ನ ಸೊಸಿ ಕಾಣವಳ್ಳಲ್ಲ, ಕಾರ್ ಗಾಡಿ ಬರತ್ತಳ.
ಏ ಯಪ್ಪ, ಸೊಸಿ ಸುಮ್ಕೋರ ಕಡೆ. ಎಲ್ಲೈತಿ ನಿಂದ ಹಂಗೆ ಪ್ಯಾಂಟ್ ಹಾಕೊಂಡು ಹೋಗಿದ್ದು? ಏನಿದು?
ಪ್ಯಾಂಟ್ ಅಲ್ಲೇ ಬೀಗರ್ ಕಸ್ಕೊಂಡ್ರು ಒಂದು ಪ್ಯಾಂಟ್.
ಅವ್ರು ಯಾಕೆ ಕಸ್ಕೊಂಡ್ರು? ಅವ್ರದ ಸುಟ್ಟು ಸುಡ್ಲಾರ್ದಷ್ಟು ಐತಿ, ನಿನ್ನ ಪ್ಯಾಂಟ್ ಹಾಕ್ಬೇಕಂತ ಅವ್ರಿಗೆ.
ಯಾವ ಬೀಗರ್ ಕಸ್ಕೊಂಡ್ರ ಅವ್ರು?
ಆ ಬೀಗರ್ ನನ್ನ ಪ್ಯಾಂಟ್ ಕಸ್ಕೊಂಡ್ರು.
ಯಾಕ ಸೊಕ್ಕನ ಅವ್ರದ? ನಿನಗೆ ಹೇಳಕ್ ಬರ್ಲಿಲ್ಲನ?
ಕಸ್ಕೊಂಡಾರ ನನ್ನ ಪ್ಯಾಂಟ್ ಕರ್ಕೊಂಡಾಗ ಕಸ್ಕೊಂಡ್ರ ನನ್ನ ಪ್ಯಾಂಟ್.
ಟಿವಿ ಬೇಡ, ಅವನೇ ಯಾಕೆ ಟಿವಿ ಹಾಕೈತಿ?
ಅಲ್ಲೋ, ನಿನಗೆ ಕೊಡಂಗಿಲ್ಲ ಅಂತ ಹೇಳಕ್ ಬರ್ಲಿಲ್ಲ ನಿನಗ?
ನಾಲ್ಕು ಮಕ್ಕೊಂದಾಗ ಉಚ್ಕೊಂಬಿಟ್ಟಾರ.
ಹಾ,
ಹ್ಞೂ,
ಬೀಗರು ಹುಚ್ಚಾರ ಏನು ಅಕ್ಕಿ ಹುಚ್ಚಾಳ?
ಸುಮ್ಕೋರಪ್ಪ ನೀನ್.
ಅಲ್ಲ, ಅದು ಸೊಸಿನ ಕಳಿಸ್ತಾರ ಎಂತಲ್ಲ ಇವರು.
ಕಳ್ಸಲ್ಲ ಅಂತ ಅವ ಬರ್ತಕ ಬರಲ್ಲ ಅಂತಕಿ.
ನಾನ ನಾಕಿನ್ ಕರಿಬೇಕಾ?
ಹಾಂ, ನೀ ಬಂದು
ಹೋಗು, ಸೀರೆ ಚೇಂಜ್ ಮಾಡ್ಬೋಗು ಪಟ್.
ಹೋಗ ಅಯ್ಯಪ್ಪ ಹೋಗ, ನಾನೇನ್ ಹರ್ಕತ್ತಾಗಿಲ್ಲ.
ಏ
ನೀ ಬಂದು ಕಾಲು ಬಿದ್ದಿಂದ ಬರ್ತಾಳ.
ಆ ನಾ ನೋಡಿಲಿ, ಕಾಲ್ ಬೀಳ್ಬೇಕಂತ ಕಾಲ್.
ಹಾಂ, ಏ ಅದ್ರಾಗೇನು ದೊಡ್ಡ ವಿಷಯ ಐತೆ ಬಿಡ್ಬೆ. ಆಕೆ ಉದ್ದು ನಿಂದಿರ್ತಾಳೆ, ಹಿಂಗೆ ಉದ್ದು ಬಿದ್ದು ಬಿಡ್ರಿ ಇಷ್ಟು.
ಯಪ್ಪ ಸರಿ,
ಎಲ್ಲಿ ಏನು ಬಿ ಎಲ್ಲರೂ ಹಂಗೆ ಬಿಡ್ತೀರಿ. ಹಿಟ್ಟಿನ ಗಿಣಿ ಮಾಡ್ರಿ, ಡಬ್ಬಿ ಬಿಡ್ದಂಗೆ ಡಾಬ್ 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 ಬಿಡಿತೀರಿ ಅಂದ್ರೆ ಹೇ ನಿಮ್ಮ ಹುಚ್ಚುಗಳು.
ಕಾಲ್ ಬೀಳ್ಬೇಕಂತ ಕಾಲ್.
ಅದ್ರಾಗೇನು ಬೀಳ್ಬೇಕು ಬೀಳ್ಬೇಕು, ಅವನ ಜೀವನ ಶುದ್ಧ ಆಗ್ಬೇಕಾದ್ರೆ ಬೀಳ್ಬೇಕು ನೀನು.
ಸೋಮ್ಯರೋ ಸುಮ್ಮನೆ ನಾ ಏನ್ ಹೇಳಕತ್ತೀನಿ ನಿನಗ?
ನೋಡವಪ್ಪ,
ಪ್ಯಾಂಟ್ ಬೇಕು.
ಅದಕ್ಕೆ ಇದ ಚಂದ ಐತಲ್ಲ, ಮತ್ತೆ ಹಾಕಿರ್ಲಿ ಬಿಡುದು ಯಾಕ
ಏ ಸುಮ್ಕೋರಪ್ಪ, ನಮ್ಮ ಅವ್ವ ನಾಲ್ಕು ಕುಬ್ಸದ್ಲೆ ಹೊಲ್ಸಿನ ಅದು.
ಅದನ್ನ?
ಹಾ, ನಾಲ್ಕು ಇದಕ್ಕೆ ಏನೋ ಕುಬ್ಸಕ್ಕ ಮದ್ವಿಗೆ ದೀಪಾವಳಿಗೆಲ್ಲ ತಂತಿಂದ ಪಾಪ ಯಾರು ಕೊಡ್ಸಿದ್ರಂತ ಅದಕ್ಕೆ.
ಅದಕ್ಕಂತ ನಾನು ಹೆಂಡ್ತಿ ಜಂಪರ್ ಯಾಕೆ ಕಾಣವಲ್ವ ಅಂತಂದು.
ಏನ್ ಮಾಡ್ತಿದ್ದಿ ನೀನು ಆಕಿ ಜಂಪರ್ ತಗೊಂಡು?
ಅವು ಯವ್ವ ಬನೇನ್ ಹೊಲಿಸ್ಕೊಂತಿದ್ದೆ ನಾನು ಒಂದು.
ಅಯ್ಯೋ ಬರೀ ಸುಮ್ಮಿರ, ಹೇಳಾಕತ್ತೀನಿ ಇಲ್ಲಿ ನಿನಗೆ.
ಆಕೆ ಅಂದ್ರೂ ಇಲ್ಲ, ಬನೇನ್ರ ನನ್ನ ಜೊತೆ ಇರ್ತಿದ್ವು. ಬಾಯಿ ಕೊಟ್ಟು
ಏ ನಡಿ,
ಕರ್ಕೊಂಬರೋಣ ಬಾ ಬಿ ಹೋಗಿ.
ಯಾರನ್ನೂ ಕರ್ಕೊಂಬರಾಗಿಲ್ಲ, ಪ್ಯಾಂಟ್ ಬೇಕೀಗ ನನಗ.
ಆ ಪ್ಯಾಂಟ್ ಮತ್ತೆ ನಾನು ಹೊಲ್ಸಾಗ ಬರ್ತಾನೆ.
ನಿಂದ ಇದಾಯ್ತು, ಹೆಣ್ತಿದ್ ಹೆಣ್ತಿದ್
ನೀ ಆಗ್ಲಿಲ್ಲ ಅವನ್ಯಾಕೆ ಬಿಡಾಕತ್ತಿ? ಯಾರ ಮೇಲೆ ಸಿಟ್ಟು ತೊಗೊಂಡೋಗಿ ಯಾರ ಮೇಲೆ ಬಿಡುದ
ಅಳ್ಬೇಡ, ಹೆಂಗಸ್ರಿಗೋಸ್ಕರ ಅಳ್ಬೇಡ. ಯಾಕೆ ಯಾಕೆ ಅಳ್ತಿ?
ಆಗತ್ತ ನೀವು? ಏ ಹುಚ್ಚ ಗಂಡಸಾಗಿ ಅಳ್ತಾರ ಯಾರ?
ನಡಿ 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 ನಡಿ. ಈವ ಏಯಪ್ಪ ಕಿರಿಯಕೊಮ್ಮ ಮೊದ್ಲು ಹೋಗು.
ಹ್ಞೂ ಯಾಕ
ಅಯ್ಯ ಈಗ ಊಟ ತಂದಿಟ್ಟಿನಿ ಅಯ್ಯಪ್ಪ ಮದ್ವೆ ಅಂದ, ಯಾರ ತಿಂದು ಹೋಗಿಗ್ಯಾರ.
ಅದು ಯಾರ?
ನಾ ಊಟ ಊಟ ಮಾಡ್ಕೊಂಡು ಹೋಗಮ್ಮ.
ಅಯ್ಯೋ ಊಟ ಮಾಡ್ತಿರ್ಬೇಕು ಎಲ್ಲಿ ಮಾಡ
ಏ ಬಾ ಹಸಿವತ್ ಬಾ ಅವಂಗ.
ಕೀಲಿ ಹಾಕೊಮ್ಮ ಅಂತೀನಿ ಮಾತು. ನಡಿ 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 ನಡಿ. ಯಾ ಮುತ್ಯ ಕರೆ
ಯವ್ವ ಅದೊಂದು ತುಂಬಿದ ಬೊಗಣಿ ತೊಗೊಂಬಂದ್ಬಿಡ್ಲಿ, ಅಲ್ಲೇ ದಾರ ತಿನ್ನಾಕ ಬರ್ತಾ. ಯಪ್ಪ ಜಸ್ಟ್ ಮಿಸ್ಸ. ಏನ್ರ ತಲೆಗೆ ಏನ್ರ ಬಿದ್ದಿತ್ತಂದ್ರೆ 28 ಹೊರಗೆ ಬಿಡ್ತಿದ್ದು ಮರೆ. ದನು ದವಾಖಾನೆ ಮಕ್ಕಳು ಪಾಳೆ ಬರ್ತಪ್ಪ ಯಪ್ಪ, ಪಟ್ನ ಹೋಗಿಬಿಡುದು.
ನಡಿ. ಏಪ್ಪ ಬಾ ದೌಡ.
ಬಂದೆ ಹಿಂದಾದ ಹಿಂದಾದ ನಡಿ. ಇದು ಬೇಕ್ರ, ಇದು ಬೇಕು, ಇದು ನನ್ನ ಜೀವ ಉಳಿತೈತಿ ಇವತ್ತು. ಯವ್ವ ನನ್ನ ತಲೆಯಾಗ ಒಂದು ಐಡಿಯಾ ಬಂತು.
ಏನು
ಅದ್ನ್ಯಾಕೆ ತರಕ್ಕೆ ಹೋಗುದು? ಇದ ಮನಗಂಡೈತೆ, ಇದರ ಪ್ಯಾಂಟ್ ಹೊಲಿಸ್ಬಿಡುನು. ಪ್ಯಾಂಟ್ ಹೊಲ್ಸಟ್ಟೆಲ್ಲ ತೆಗ್ಲಿ.
ಹೇಳ ಹೇಳ ಹೇಳಿ ಕೇಳ್ತಿ. ಅಯ್ಯಪ್ಪ ಯಾರು ಹೊಡಿತಾರೆ ನಿನ್ ಕೌದಿ ತೊಗೊಂಡು ಹೊಂಟ್ ನೋಡವ. ಯಾರು ಕೊಡು ಸುಮ್ಮನೆ.
ಬಾ ಬೇ, ಎದಕ್ಕೆ ಅಲ್ಲಿ?
ಅಲ್ಲ ಏನಪ್ಪ ನೀನ ಇಲ್ಲ ನಿಂದ್ರ ಕರಿ ಅವ್ರನ್ನ
ಏ ತಮ್ಮ, ಅದು ಮಡಿಚಲ್ಲಿ ಮುಡ್ಸೊಂದು ತೊಂಬ ಇಲ್ಲ, ಅದನ್ನ ಮಡಿಚಿ ಬಿಡೋದನ್ನ ಚಂದಾಗಿ.
ಬಂದು ಹೊಡಿತಾರೋ ನಿಮ್ಮಿಬ್ಬರಿಗೆ.
ಏ ಅವ್ರು ಹೊಡೆದ್ರೆ ನಾವು ಪ್ಯಾಂಟ್ ಹೊಲ್ಸಂತ ಅವ್ವ.
ನಾನು ನನ್ನ ಹೆಂಡ್ತಿ ಇದ್ರಾಗೆ ಮಕ್ಕೋತೀನಿ.
ಮಕ್ಕ ಬರೀ ಹೆಂಡ್ತಿದ ಚಿಂತಿ ನಿನಗರ.
ಅಲ್ಲೋ
ಮತ್ತೆ ಬೇರೆ ಚಿಂತೆ ಏನ್ ಮಾಡ್ತಾರೆ ಈ ಟೈಮ್ದಾಗ?
ಹಾ ತಂದೆ ತಾಯಿ ಇಲ್ಲ
ಅಲ್ಲ ಅಪ್ಪ, ಇದ್ರಾಗ ಒಂದು ಸ್ವಲ್ಪ ಕುಳಿತಂದ್ರೆ ನನಗೊಂದು ಬರಬಡ ಹೊಲಸುನು. ಹೌದಿಲ್ಲ?
ತಲಿ ತಲಿ ಕ್ಯಾಪ್ ಮಾಡ್ಸು, ನಾವು ತಲೆ ನಿಂದ ನೋಡಕ್ಕಾಗೋದು ನನಗೆ.
ಅವ್ ಕೆಟ್ಟ ಸುಡುತ್ತಲ್ಲ, ಇಡು ಇಲ್ಲೇ ಇಡು.
ಅದು ನಮ್ಮ ಅದ್ರ ಮ್ಯಾಗ ಹೆಸರು ಇರ್ಬೇಕು, ಮೊಮ್ಮಗನ ಕಾಣಿಕೆ ಅಂತ ಬರ್ಸಿ ಕೊಡೋ ಅಂತ.
ಇದು ಅದ್ರ ಮೇಲೆ ಇಟ್ಬಿಡು. ಇದು ಬೇಕು ನನಗೆ, ಜೀವ ಜೀವ ಉಳಿತೈತೆ ಅದು.
ಎದಕ್ಕ
ಈಗ ಮಾತಾಡ್ತೀರ ಕರಿ
ಅಮ್ಮ?
ಅಪ್ಪ ಪುಣ್ಯಾತ್ಮ, ನಾವು ಅದಕ್ಕೆ ಬಂದಿಲ್ಲ.
ಏ ಅವಿ, ಏ ಅವಿ, ಏ ತಂಗಿ, ಯಾರ ಬೇಡ್ಕೊಳಕ್ ಬಂದ ನೋಡವ, ಸಿಗೋಗೈತಿ ಒಂದ್ ಜರ ಏನ್ರ ಹಾಕವ.
ನೋಡು ಎಲ್ಲಿಗೆ ಬಂದು ನಮ್ಮ ಪರಿಸ್ಥಿತಿ ಏನಂದ್ರೆ ನಮಗೆ ಅಲ್ಲಪ್ಪ ಮಾರಿ.
ಸುಖದ್ರಪ್ಪ ಕರಿ ಯಾರ್ದಾರ
ಹಾಂ ನಮಸ್ಕಾರ ಬಿಗ್ರಿಗೆ ಬರ್ರಿ.
ಒಳ ಬಾರಿ ಅನ್ನೋರಿಲ್ಲ, ಒಂದು ಕುರ್ಚಿ ಹಾಕೋರಿಲ್ಲ. ಈ ಮನೆ ಬಿಗುಸ್ತಾನ ಮಾಡೀನಿ.
ಹಲೋ, ನೀವು ಮೊದಲು ಬಂದಾಗ ಎಲ್ಲ ಕುರ್ಚಿಗೆ ಚಹಾ ಕೊಟ್ಟಿದ್ರು ಅವರು, ಈಗ ಹಂಗೆ ಅದಕ್ಕೆ ಬಂದಿಲ್ಲ ನಾವು.
ಸರಿ ಕಡೆ ಕುಂದಿರ್ತೀನಿ.
ನಮಸ್ಕಾರ ನಮಸ್ಕಾರ.
ಬರ್ರಿ, ನಮಸ್ಕಾರ ನಮಸ್ಕಾರ, ಬರ್ರಿ.
ಮೊದಲು ನನ್ನ ಮಗನ ಪ್ಯಾಂಟ್ ಕೊಡ್ರಿ.
ನಿನ್ನ ಮ್ಯಾಗನ್ ಪ್ಯಾಂಟ್ ತೊಗೊಂಡು ನಾ ಏನು ಮಾಡ್ಬೇ? ದಾರು ಕುಡಿಕೆ ದಾರು ಅಂಗಡಿಯಾಗ ಒತ್ತಿಟ್ಟಾನ.
ಹಾ
ಹಾ ಅಂದ್ರೆ ಏನ್ ಹೇಳ್ತಾರ?
ದಾರು ಕುಡಿಯಲ್ಲ ನೀನ?
ಇಲ್ಲ ಬೇ, ಶರ್ಬತ್ ಅಂತ ಕುಡ್ಸ್ಯಾರ ಇವ್ರು. ಇವ್ರ ಸಂಬಂಧಿಕರು ಯಾರೋ ಬಂದಿದ್ರು.
ಹೇಳಕತ್ತಾರಲ್ಲ ಅವ್ರ.
ಏಯ್, ನಾವ್ಯಾಕ್ ತಗನತ್ತೆ? ನಿನ್ ಮಗನ ದಾರೆ ಕುಡುದು ಪ್ಯಾಂಟು ಇಟ್ಟು ಬಂದ ನೋಡಲ್ ಒತ್ತೇನ.
ಯವ್ವ, ನಿಮ್ಮ ಸವಾಸ ಮಾಡಿ ನನ್ನ ಮಗ ಏನೇನ್ ಆದ್ನ ನೋಡು.
ಸಹವಾಸ ಮಾಡಿ ನಮ್ಮ ಮರ್ಯಾದಿ ಎಲ್ಲ ಹೋಗಕತೈತಿ.
ಹೌದ, ಹೋಗ್ತೈತಿ ಮರ್ಯಾದಿ. ಪ್ಯಾಂಟ್ ಕೊಡ್ರಿ ಸರಳ.
ನಮ್ಮ ಅಪ್ಪನ್ ಮರ್ಯಾದಿ ಮೂರ್ ಕಾಸು ಹರಾಜ್ ಹಾಕಿ ಬಂದ ನಮ್ಮ.
ನಾನ್
ಇನ್ನ ಶಾಣೆತನ ಮಾಡಿ ನಾ ಇವ್ರ ಹೆಸರಲ್ಲಿ ಆಸ್ತಿ ಬರ್ಲಿಲ್ಲ. ನಾವು ಬೀಗಸ್ತನನೇ ಮಾಡ್ತಿದ್ದಿಲ್ಲ.
ಯಪ್ಪ ತಂದೆ.
ನೀವು ದೊಡ್ಡವರ ತಿಳ್ಕೊಂಡಿದ್ದೇವು ನಾವು.
ಹಾ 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 ಹಾ, ಹೌದೌದು, ಗೊತ್ತಿರ್ಲಕ್ಕಿಲ್ಲ ಪಾಪ.
ನೀವು ಹಿಂಗದಾರ ಅನ್ನೋದು ನಮ್ಗೆ ಗುರ್ತಿದ್ದಿದ್ರು ಬಿಡು. ಹಾ, ಮತ್ತೆ ಅಲ್ಲ, ನಾವು
ಮೊದಲು ಪ್ಯಾಂಟ್ ಕೊಡ್ರಿ ನನ್ನ ಮಗಂದ. ಅಯ್ಯ, ನೀವ ಉಚ್ಕೊಂಡಿರಂತೆ, ಬೀಗರು ಉಚ್ಕೊಂಡಾರ ಅಂತ ಹೇಳಕತ್ತಾನ.
ಬೀಗರು ಯಾಕೆ ಉಚ್ಕೋತಾರ? ಬೀಗರು ಉಚ್ಕೋತಾರ ಒಂದು ಪ್ಯಾಂಟ್.
ಹಾ, ನನಗ 108 ಮಾತಾಡಂಗಿಲ್ಲ. ಯಾವ ತೋಣನ ಪ್ಯಾಂಟ್ ನನ್ನ ಮಗಂದ ತೋರ್ಸವ ಮೊದ್ಲ.
ನನಗ್ ಗೊತ್ತಿಲ್ಲ, ನಿಮ್ ಮಗ್ ಗೊತ್ತು. ಅದ್ ಎಲ್ಲ ಕುಡಿಯಕ್ ಹೋಗಿದ್ನ.
ನಡಿ ನಡಿ ನಡಿ, ತೋರ್ಸಡಿ ನಡಿ. ಏ ಬರ್ಪ.
ಬಂದೆ ಬೀಗ್ರ, ಬರ್ತೀವಿ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಅಯ್ಯೋ ಕೌದಿಗೆ ತಾರ ಅಂದ ಯಾಕೆ?
ಯಾವ್ದು? ಇಲ್ಲ, ನಿಮ್ಗ ಕೊಡಾಕ ತರಾಕತ್ತಿ
ನಡಿಯಪ್ಪ, ಏನು ಕೊಡ್ತೀನಿ ನಡಿ.
ಇಲ್ಲ ಕೌದಿಗೆ ಒಯ್ಯಾಕೈತಾನ.
ಹೇಳಕತ್ತೀನಿ ಕೇಳ.
ಅಲ್ಲ, ಕೊಟ್ಟು ಹೋಗ್ತೀನಿ.
ಇಲ್ಲಿ ತೋರಿ, ಅಲ್ಲಿ ಬಿದ್ದಿತ್ತ, ಅದಕ್ಕೆ ತೊಗೊಂಡ್ ಬಂದಾರ.
ಯಾಕಿರಲ್ಲಕ್ಕ ಹಿಂಗ ಮಾಡ್ತೀರಣ?
ಹಂಗ ಮಾಡ್ತೀವಿ.
ಫಸ್ಟ್ ಟೈಮ್ ಜೀವನದಾಗ ಮಿಷಿನ್ ಫೇಲ್ ಆಯ್ತು ನಂದು.
ಹೇಳ್ತೀನಿ, ಕೌದಿ ಪಾರಿ ತಗೋಬೇಡ್ರ ನಿಮ್ ಹಣ ಎತ್ಲೆ ಅಂತ ಹೇಳಿ.
ಅಲ್ಲ, ಆ ಹೆಣ್ಮಗಳು
ಏ ಬಿಡಯಪ್ಪ, ಮುದುಕಾಗಿ ಬುದ್ಧಿ ಎಲ್ಲಿಟ್ಟು ನೀನು?
ಕರ್ಕೊಂಡ್ ದಾರು ಕುಡಿಸ್ತಾರ.
ಯಾಕ್ರಿ ಬೀಗ್ರ, ಯಾಕ್ರಿ?
ಏ ಹೇಳ ಮೇಲೆ, ನನ್ ಮಗನ ಪ್ಯಾಂಟ್ ಎಲ್ಲೈತೆ?
ನಾ ಏನು ಮಾಡಿಲ್ರಿ.
ಪ್ಯಾಂಟ್ ಎಲ್ಲೈತಿ?
ಎಲ್ಲೈತ್ರಿ ಪ್ಯಾಂಟ್?
ಅಲ್ಲಿ ಅಲ್ಲಿ ತೊಗೊಂಡಾರಲ್ಲ ಅವರು.
ಯಾರು ತಗೊಂಡಾರ ತೋರ್ಸ್ ನೋಡಿ ಮೆಲ್ಲ.
ಬಾ ತೋರಿಸ್ಬರ್ರಿ.
ನಾ ನೀವು ಹೋರಿ, ಅಲ್ಲೇ ಕೊಡ್ತೀನಿ ಅಡ್ರೆಸ್.
ಇವರೇ ಕರ್ಕೊಂಡೋಗಿ ನನಗೆ ದಾರು ಕುಡ್ಸ್ಯಾರವ.
ಬೀಗ್ರ ಹಿಂಗ್ಯಾಕ್ರಿ ಬೀಗ್ರ?
ಬರ್ರಿ,
ಯಾ ಬೀಗ್ರ ಬೀಗ್ರ ಅಂತೀವಿ, ಬೀಗ್ರ ಕರಿಮ ಕಡೆ ಬೀಗ್ರ ಅಂತ ಮತ್ತ.
ಪ್ಯಾಂಟ್ ತುಡುಗು.
ಅಯ್ಯ, ಜಂಪರ್ ಎಲ್ಲ ಬರೋಬರ್ ಫಿಟ್ಟಿಂಗ್ ಆಗೈತಿಲ್ಲ?
ಭಾಳ ಚಂದ ಆಗೈತ್ ನೋಡಿಲ್ಲಿ.
ಹಾಂ ಹಾಂ ಹಾಂ.
ಇದು ಎಷ್ಟ್ ಚಂದ, ಭಾಳ ಚಂದ ಹೊಲ್ದಾಳಕಿ.
ಎಸ್, ಒಂದೇ ಆಯ್ತಾನ?
ಅಯ್ಯಯ್ಯ, ನಾಲ್ಕಕ್ಕೆ ಹೋದ್ರಾಗ ಇನ್ನ ಮೂರ್ ತೆಗೆದಿಟ್ಟಿನಿ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಅಮಾಸಿ ದೀಪಾವಳಿಗೆ ಒಂದು ದಸರಾಕೊಂದು ಹೊಲ್ಸ್ಕೊಂಡ್ರ ಆತ್ ಅಂತೇಳಿ ತೆಗೆದಿಟ್ಟಿನಿ.
ಹ್ಞೂ, ಸರಿ ಸರಿ, ಆಯ್ತು.
ಚಂದ ಕುಂತ ನೋಡದ, ಭಾಳ ಚಂದ ಕುಂತ.
ಈಗ ಮುಲಿ ಮನಿ ಈಕೆದಲ್ಲ, ಶಂಕರೋಗ ತೋರಿಸಿ ಬಾ, ಹೊಟ್ಟೆ ಉರಿತದ ಈಗ ಸ್ವಲ್ಪ.
ತೋರ್ಸಿ ಬರ್ತೇನೆ.
ಹೊಸ ಕುಬಸಾಕ್ ಒಂದೇ ಅಂತೇಳಿ.
ಅದಕ್ಕ ನೋಡಿ ಹಿಂಗ ಬಿಟ್ಕೊಂಡಿದ್ದೆ ನಾನು. ಅದಕ್ಕೆ ಎಲ್ಲ ತೋರ್.
ಹ್ಞೂ ಹ್ಞೂ, ಚಂದ ಚಂದ. ಮತ್ತೆ ಹಂಗೆ ನಮ್ದು ಅಂದನ ಇದೆ.
ಏನ್
ಯಾಕೆ ಪಾತಮ್ಮ, ನನ್ನ ಮಗನ್ ಪ್ಯಾಂಟ್ ಬಿಚ್ಕೊಂಡಿದ್ದಲ್ಲ, ಹೆಂಗೈತಿ ಮೈಯಾಗ?
ಯಾರು ಬಿಚ್ಕೊಂಡಾರ್ರಿ?
ಆ ಕುಬಸದ ಪ್ಯಾಂಟ್ ಪುಕ್ಷಟ್ ಅಲ್ಲ ಅದ.
ನಮ್ಮ ಪ್ಯಾಂಟ್ ಕೊಟ್ರೆ ನಮ್ಮ ಅವ್ವ ಬಂದಾಳ.
ಏ ಹೋಗ ಮರ ಹೋಗ, ಪ್ಯಾಂಟ್ ಕೊಡತ್ತೀವ.
ಇಲ್ಲ, ಪ್ಯಾಂಟ್ ಇಲ್ಲ.
ಹಾಂ, ಗಂಟ್ಲ ತನ ಕುಡ್ದಾರ, ಗಂಟಲ್ ತನ.
ಯಾವ ಪ್ಯಾಂಟ್ ಯಾವ ಇದು ನಮ್ಗೆ ಗೊತ್ತಾಗಿಲ್ಲ.
ನಾನು ಪುಕ್ಸೆಟ್ ತಂದಿರ್ತೀನಿ ನಮ್ಮ ಮಾಲ್ ಕಿರಾಣಿ ಸಂತೆ.
ನೀ ಮೊದಲ ರೊಕ್ಕ ತಗೊಂಡು ಕುಡ್ಸ್ಬೇಕಾಗಿತ್ತ ಅವಂಗ, ನೀ ಯಾಕೆ ಪುಕ್ಷಟ್ ಕೊಟ್ಟಿ?
ಹೌದು, ಇಲ್ಲಿ ಬರೋರು ಯಾರು? ಇದು ಲೇಡೀಸ್ ಬಾರಿ ಇದು.
ನನ್ನ ವಾಚ್ ಚಲೋ ಆತ್ ನೋಡ್ದ ಇಲ್ಲಿ.
ಹಾಂ, ಆ ಚಲೋ ಆಯ್ತು
ಸುಮ್ ಕುಂದ್ರು, ವಾಚ್ ಅಂತ ವಾಚ್. ತಮ್ಮ 108 ಮಾತಾಡ್ಬೇಡ, ಪ್ಯಾಂಟ್ ಕೊಡು.
ನೋಡ್ರಿ. ಕೊರ ಎದಿಗೆ ಬರಂಗ್ ಕುಡ್ದನ್ರಿ.
ಹಾ,
ರೊಕ್ಕ ಕೇಳಿದ್ರೆ ಇಲ್ಲ ಅಂದನ್ರಿ. ಮತ್ತೆ ಅಟ್ಟು ಮೀರಿ ನನ್ನ ಗಡಿಗೆ ಒದ್ದಾನ್ರಿ. ರೊಕ್ಕ ಕೇಳಿದ್ರೆ ಕೊಡಿಲ್ಲ, ಪ್ಯಾಂಟ್ ಬಿಚ್ಕೊಂಡಿನಿ.
ನನ್ನ ಮಗ ಕುಡ್ದಾನ ಅಂತ ಹೇಳಕತ್ತಿಲ್ಲ, ಸಾಕ್ಷಿ ಐತೆ ನಿನ್ನ ಹತ್ರ?
ನಾನು ನಿನ್ನ ಮಗನ ಕುಬ್ಸದ ಪ್ಯಾಂಟ್ ಕಸುವಿನ ಹತ್ರ ಅದಕ್ಕೇನು ಸಾಕ್ಷಿ ಐತಿ?
ನನ್ನ ಮಗ ಹೇಳಕತ್ತಾನ.
ಹೇಳ್ತಾನ, ದುನಿಯಾದ ಹೇಳ್ತಾನ.
ಹಾ, 108 ಮಾತಾಡ್ಬೇಡ.
ದುನಿಯಾ ಹಿಡ್ದಿನ ಐತಿ ವ್ಯಾಪಾರ ಮಾಡಕತ್ತ, ಒಬ್ರಿಗೆ ಅನ್ಸ್ಕೊಂಡ್ರಿ ಸರ್ ಕುಂದ್ರ ಅಂತೇಳಿ.
ಯಾರ ಕಡೆ ಅನ್ಸ್ಕೊಂಡಿಲ್ಲ ನಾವು.
ದೊಡ್ಡ ಮಾನುಳಾರ ಯಪ್ಪ ನೀವು,
ಹೌದು ಮತ್ತ,
ತಂಗಿ ಇಲ್ಲ, ನೀ
ಅದಕ್ಕ ಸಣ್ಣ ಸಣ್ಣ ಹುಡುಗರು ಕುಡಿಸ್ತೀರಿ.
ಹೌದು.
ಹೆಚ್ಚಿಗೆ ಮಾತಾಡ್ಬೇಡ ನೀನು. ಮೊದಲು ನಮ್ಮ ಗಡಿಗೆ ಗಡಿಗೆ
1500 ರೂಪಾಯಿ ಕಡಿಗೆ ಅದಾವ.
ಯವ್ವ, ಇಲ್ಲೈತೆ ಕುಬಸ, ಇಲ್ಲೈತೆ ನಿನ್ ಪ್ಯಾಂಟ್ ಇಲ್ಲೈತಿ.
ಏ ಅಲ್ಲ, ಏ ನಾನು ಏ ಬಿಡ.
ಏ ಯವ್ವ,
ನನ್ನ ಪ್ಯಾಂಟ್.
ಏಯ್ ಏಯ್ ಏಯ್, ಏನು ಮಾತಾಡ್ತೀರಿ ಬೇ?
ಮೊದಲು ಬಿಚ್ಚ ನೋಡಪ್ಪ ಸ್ವಲ್ಪ ನೀನ ಹೇಳ ಹ್ಞೂ ನೋಡಲ್ಲ.
ಹೆಣ್ಮಗಳು ಹೋದಳಕ್ಕಿ ಹಿಂಗೆ ಮಂದೆ ಬಿಸ್ತಾರೆ ಎಲ್ರ? ಬರ್ರಿ, ನಾ ಒಳಗೆ ಹೋಗಿ ಬಿಚ್ಕೊಂಬರು ಬರ್ರಿ.
ಓಯ್, ಏನ್ ಮಾತಾಡ್ತೀರಿ?
ಇವ್ನು ಕಟ್ಟ ಕಟ್ಟ
30 ವಯಸ್ಸಿಗೆ ಗೊತ್ತಾಗಲ್ಲ?
ಏ ವಯಸ್ಸಿನವ್ರಿಗೆ ಏನೂ ಗೊತ್ತಾಗಲ್ಲ, ಬಾರೋ ಮರೆ.
ಏ ನಿಮ್ಮ ಹೆಂಡತಿ ವಾರಿಗದ ಹೆಂಗ್ ಮಾತಾಡ್ತೀರಿ?
ಬಾ ನೀವು ಅಂದ ಬಿಚ್ಕೊಡ್ಬೇಕಾ ನನಗ?
ಏ ನಮ್ಮ ಹೆಣ್ಣು ಸತ್ತಾಳ ಮರೆ.
ಬಾ, ನಿನ್ನ ತಲೆ ಹೊಡಿಲಿಲ್ಲ ಅಂದ್ರೆ ಇವತ್ತ ಅಲ್ಲ ಅಲ್ಲ ಇವತ್ತು ನಾನು ಏನ
ಜಂಪರ್ ಕಲ್, ಜಂಪರ್ ಜಂಪರ್.
ಬಾಯ್ ಮಾಡ್ಬೇಡ, ನಾ ಬಿಸ್ತೀನಿ, ನಾ ಬಿಸ್ತೀನಿ ನಡಿ.
ಬಿಸ್ತೀನಿ ಅಂತ ಹೆಂಗ್ ಬಂದ, ಹೆಂಗ್ ಬಂದು ಬಿಸ್ತೀನಿ ಅಂತ ಹೇಳಿ ನೀ ಯಾಕೆ ಬಿಸ್ತಿ? ನಮ್ ಗಡಿಗೆ ರೊಕ್ಕ ಯಾರು ಕೊಡೋರಿ ಇಲ್ಲಿ?
ಹಾ
ಎಲ್ಲಿ
ಗಡಿಗೆ ರೊಕ್ಕ ಕೊಡ್ರಿ.
ಏ ನೀವು ಮಾಡ್ತಾರ ಮಾಡ್ಕೇಸಿಂದ ಹೆಂಗ್ ನಿಂತಿರಲ್ಲ ಕರ್ಕೊಂಡಾರಿ.
ಹಾ
ಯಾರು ಗುಡಿಯಾಕತ್ತಿಲ್ಲ ಏನಿ?
ಓ ಹಾಕೋರಣ ಕೇಸ್ ಹಾಕ್ತೀನಿ ಮ್ಯಾಗ ಹೊಡ್ಯಾಕತ್ತ.
ನಾನು ಹಾಕ್ತೀನಿ,
ನನ್ನ ಪ್ಯಾಂಟ್
ರೊಕ್ಕ ರೊಕ್ಕ ಅಲ್ಲ,
ನಾನು ಬೇಕೀಗದ.
ನಿನ್ನ ಪ್ಯಾಂಟ್
ಗಡಿಗೆ ರೊಕ್ಕ ಬೇಕೀಗ ನಮಗ,
ಹಾ
ಗಡಿಗೆ ರೊಕ್ಕ
ಗಡಿಗೆ ರೊಕ್ಕ ಬೇಕು.
ಯವ್ವ
ಹಾ
ಏನ್ ಮಾಡಿಟ್ಟು, ಏನ್ ಮಾಡಿಟ್ಟು ಇದು, ಏನ್ ಮಾಡಿಟ್ಟು ನನಗ?
ಇವ್ರೇ ಕುಡ್ಸ್ಯಾರ ನನಗೆ, ಇವ್ರೇ ಕುಡ್ಸ್ಯಾರ.
ಹಾಕ ಹಾಕ ಕಾಲ.
ಅಯ್ಯಯ್ಯವ್ವ ಯವ್ವ ಸತ್ತು.
ಏಗ ಮತ್ತಕ ಅದಕ್ಕೆ ಅಂಗಿ ಬಿಚ್ಚೋಬೇಕ ನೋಡು. ಅದೇನ್ರ ಹೊಡೆದೆ ಅಂಗಿ ಬಿಚ್ಚೋದ್ನ, ಅಂಗಿ ಬಿಚ್ಚೋದಿನ.
ಹಂಗಿ ಒಂದ್ ಚಂದದ್ ಬಿಚ್ಕೊಂಡ ಬಿಡು, ಬಿಚ್ಕೊಂಡ ಬಿಡು, ಅದನ್ನೊಂದ್ ಬಿಚ್ಕೊಂಡ ಬಿಡು.
ಹಾ
ಎಲ್ಲಿ ನಮ್ಮ ನನಗ ಬೀಳ್ತಂತ ಮಾಡಿದ್ನಪ್ಪ.
ಕೇಳ್ತಿದಿ
ಏ ಬಿಡು ಮರ,
ನೋಡಲ್ಲ,
ಹಾ
ಹೆಂಗ ನೋಡಿಕೆ ಮದಿಕಿ ಬಿಚ್ಕೊಂಡೆ ಬಿಡು, ಬಿಚ್ಕೊಂಡೆ ಬಿಡು.
ನೀ ಭಾಳ ಚಂದ ಇದೆ ಬಿಡಿ, ನೀ ಭಾಳ ಚಂದ ಇದೆ.
ಬರೇ ಮಂದಿ ಜಂಪರ್ ಹಾಕೊಂಡೆ ಬದುಕಾಕತ್ತೀರಿ ಕಾಡ್ದ ನೀವು.
ಅಯ್ಯ ನೀನು ಪುಕ್ಷಾಟ ಕುಡಿದು ಬದುಕಾಕತ್ತಿದಿ.
ನಾ
ಹಾ ಪುಗ್ಸಾಟೆ
ಹಾ
ಮುತ್ತನ ಪಗಾರನಾಗ
ಕುಡ್ದು ಬದುಕಾಕತ್ತಿ.
ಹಾ
ಹೊಲ್ಸ್ಕೊಂಡಳಕ್ಕೆ ಆಯಿ.
ಅದು ಬಿಚ್ಚಿಸ್ಕೊಂಬರ್ಲಿ ಹೆಂಗೀಗ ಬಾವ.
ಓ ಬಿಚ್ಚಿಸ್ಕೊಂಬ ಹೇಳ್ತನ.
ಕೈಯಾಗ ಒಂದ್ ಕಾಯಿ ಹಿಡ್ಕೊಂಡ ಹಂಗ ಏನ್ ಮಾಟಗಟ್ಟೆ ಮಾಡ್ಸ್ಕೊಂಡ್ ಬಂದಿ ನೋಡದನ್ನ.
ಹಾ
ಶಾಂಕ ಇದು ಶಾಂಕ.
ಆಯ್ತು, ಊದ್ಕೊಂತ ಹೋಗು.
ಅಲ್ಲೇ ಮನ್ಯಾಗ ಕೂತೋದವ್ರಿ.
ಹಾ ಊದ್ಕೊಂತ ಹೋಗು, ಊದ್ಕೊಂತ.
ಯಾವ ಉಳಿದೋ, ಯಾವ ಉಳಿದ?
ಹಾ ಗಡಿಗಿ ರೊಕ್ಕ
ಹಾ ಇದಿಟ್ಟ ಐತಲ್ಲ.
ಅದೇ ನಮ್ಮ ಆಯಿ ಕೈ ಹಚ್ಚಿರು ನಿಮ್ಮ ಕೈನ ಕಡ್ದು ಬಿಡ್ತೀನಿ.
ಓ
ಸರಳ ಕೊಡವ, ಕೊಡ.
ಇಲ್ಲ ಕೊಡಂಗಿಲ್ಲ. ಏನ್ ಮಾಡ್ತೀರಿ ಮಾಡ್ಕೊರ್ರಿ.
ಆ ಹಿಡಿಗ
ಇಡ್ರಿ.
ಸರಿ ಬಿಡ್ಸೋ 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 ಹಂಗಿಲ್ಲ ಯಾವ ಕೊಡ್ಬಾರ ಸರಿ.
ನಾ ಹಿಡಿತೀನಿ,
ಏನಪ್ಪ ನೀ ಏನ ಅಲ್ಲಿ ಹಿಡಿಯಾಗ ಹಿಡಿಯಕ್ ಬರ್ತಿಲ್ಲ.
ಆಕಿನ ಹಿಡ್ಕೊ. ಹೌದು, ಏಯ್ ಅವ್ನು ಹಿಡಿಯೋಕ್ಕಾಗತ್ತ ಮೇಲೆ ನನ್ನ ವಯಸ್ಸಲ್ಲಿ.
ಆಯಿ ಕೊಡ್ಬೇಡ, ನಾ ಪ್ರೀತಿಯಿಂದ ಕೊಟ್ಟಿ ನಿನಗೆ ಆಯಿ.
ನಡಿ.
ಏ ಆಯಿ ಕೊಡ್ಬೇಡ, ನಾ ಪ್ರೀತಿಯಿಂದ ಕೊಟ್ಟೆ. ಕೈ ಬಿಡ್ರ,
ಕಟ್ಲೆ ಇವ್ನ್ ಕಟ್ಲೆ ಕಟ್ಲೆ
ಕೈ ಬಿಡ್ರ. ಏ
ಕಟ್ರಿ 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 ಅವ್ನು ಕಟ್ರಿ.
ಕಟ್ಲೆ ಇವನ್ ಕಟ್ಲೆ ಇವನ್ ಕಟ್ಲೆ.
ವಾರ ನನಗ. ಹಾಂ ಬಿಳ್ಳೆ ಬಿಳ್ಳೆ, ಅಷ್ಟೇ ಹಿಡಿಯವನು, ಅಷ್ಟೇ ಹಿಡಿಯವನು.
ತಗಳ ಎದ್ರ ಹೊಡಿತು ಹೊಟ್ಟೆ.
ಮುತ್ತಾರ ಮುತ್ತಾರ, ನೀವು ಗ್ಲಾಸ್ ತಗೋತೀರಿ? ಬಾಜು ಸಿಗ್ತದೆ ಇಲ್ಲಿ.
ಸಿಗುತ್ತ ಇಲ್ಲೇ?
ಹಾಂ, ಸಿಗ್ತದೆ.
ಏ ಅಪ್ಪ, ಅವ್ನು ಹಿಡ್ಕೊಂಡಿದ್ರಲ್ಲಿ ಒಂದು ಸ್ವಲ್ಪ ತೊಗೊಂಡ ಬರ್ತೀನಿ.
ಬೇಡ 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 ಬೇಡ, ವಿಸ ವಿಸ ಇಸ ಐತಿ, ಇಸ ಕೆಟ್ಟ ಇಸ ಐತದ.
ಬ್ಯಾಡಂದೆ. ಇಸ ಇಸ ಆಯ್ತಾ? ಏ ಮೊದಲು ಇಸ ಇರುತ್ತೆ, ಆಮೇಲೆ ತಂಪಾಗತ್ತೆ ಅದು.
ಬೇಡ ಬೇಡ, ಅವಾಗ ಹೇಳ್ತ ನೋಡ.
ಯಾಕ? ಏ ಅಪ್ಪ, ಅವ್ರ ಅಪ್ಪಗಳು ನಡೆ.
ಯಾವ.